ನಮಸ್ಕಾರ, Suddi Sagara ದ ವೀಕ್ಷಕರಿಗೆ ಸ್ವಾಗತ. ನಾನು ಅದ್ವಿಕಾ. ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ಶಿವಮೊಗ್ಗ ಚುನಾವಣೆ ಗರಿಗೆದರಿದೆ. ನಿನ್ನೆ ಡಿಸಿಸಿ ಬ್ಯಾಂಕಿನ ಚುನಾವಣೆಗೆ ಸಾಗರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ನಾಮಪತ್ರ ಸಲ್ಲಿಸಿದ್ದಾರೆ. ಶಾಸಕರ ಬೆಂಬಲಕ್ಕೆ ಸಾಗರ ತಾಲೂಕು ಸೊರಬ ವಿಧಾನಸಭೆ ಕ್ಷೇತ್ರದ ತಾಳಗುಪ್ಪ ಹೋಬಳಿಯ ರಾಮಪ್ಪ ಸೈದೂರು ವ್ಯವಸಾಯ ಸೇವಾ ಸಂಘದ ಪ್ರಮುಖರು ಘೋಷಿಸಿದ್ದಾರೆ. ಹಿರೇನೆಲ್ಲೂರು ರವಿ, ಲೋಕೇಶ್, ಗಾಳಿಪುರ ಶಿರವಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ತಾಳಗುಪ್ಪ ಮಂಜುನಾಥ್, ಶಿರವಂತೆ ಗಣಪತಿ ಬರದವಳ್ಳಿ, ಕಾರ್ಗಲ್ ವೆಂಕಟರಮಣ, ಸೈದೂರು ಬಸವರಾಜ್ ಕುಗ್ವೆ, ನಗರಸಭೆ ವಿರೋಧ ಪಕ್ಷದ ನಾಯಕರಾದ ಗಣಪತಿ ಮಂಡಗಳಲ್ಲಿ ಅವರು ಶಾಸಕರಿಗೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಬೆಂಬಲ ನೀಡುವುದಾಗಿ ತಿಳಿಸಿದ್ದಾರೆ. ಅಂದಹಾಗೆ ನಿನ್ನೆ ಗೋಪಾಲಕೃಷ್ಣ ಬೇಳೂರು ನಾಮಪತ್ರ ಸಲ್ಲಿಸುವಾಗ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಬೆಂಬಲ ಘೋಷಿಸಿದ್ದಾರೆ. ಈ ಬಗ್ಗೆ Suddi Sagara ದ ಜೊತೆಗೆ ಮಾತನಾಡಿದ್ದ ಸೈದೂರು ರಾಮಪ್ಪ, ಈ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕ್ ಶಿವಮೊಗ್ಗ ಚುನಾವಣೆಯಲ್ಲಿ ಸಾಗರ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಅತ್ಯಧಿಕ ಮತವನ್ನ ಸಾಗರ ತಾಲೂಕಿನಲ್ಲಿ ಕೊಡಿಸುವ ಕೆಲಸ ಮಾಡುತ್ತೇವೆ ಎಂದಿದ್ದಾರೆ.
ಸೈದೂರು ರಾಮಪ್ಪನವರೇ, ಕಾಲ್ ಮಾಡಿದ್ರಿ?
ಹೌದು.
ಸರ್ ಹೇಳಿ, ಏನು ವಿಚಾರ?
ಈಗ ತಾರೀಕು 28/6/2024ರಂದು ಶಿವಮೊಗ್ಗ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನ ಚುನಾವಣೆ ನಡೀತಾ ಇದೆ ನಿರ್ದೇಶಕರ ಸ್ಥಾನಕ್ಕೆ. ನಮ್ಮ ಸಾಗರ ತಾಲೂಕು ಕ್ಷೇತ್ರದಿಂದ ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಸ್ಪರ್ಧಿಸ್ತಾ ಇದ್ದಾರೆ. ಅದಕ್ಕೆ ನಮ್ಗೆ ನಮ್ಮ ಈಗ ಸೈದೂರ್ ಸೊಸೈಟಿ ಅಧ್ಯಕ್ಷರಾದ ನಾನು ಹಾಗೂ ಹಿರೇನಲ್ಲೂರು ಸೊಸೈಟಿ ಅಧ್ಯಕ್ಷರಾದಂತ ಅವರು ಹಾಗೂ ನಮ್ಮ ಈ ಸಿರುವಂತೆ ಸೊಸೈಟಿ ಅಧ್ಯಕ್ಷರಾದಂತ ಗಣಪತಿ ಬರದೊಳ್ಳಿ ಹಾಗೂ ತಾಳಗುಪ್ಪ ಸೊಸೈಟಿ ಅಧ್ಯಕ್ಷರಾದಂತ ಮಂಜುನಾಥ್ ಕಗ್ಗೆ ಅವರವರು, ಹಾಗೇನೆ ನಮ್ಮ ಕಾರ್ಗಲ್ ಸೊಸೈಟಿ ಅಧ್ಯಕ್ಷ ವೆಂಕಟರಮಣ ಅವರು ಬೆಂಬಲ ವ್ಯಕ್ತಪಡಿಸಿ ನಾವು ನಿನ್ನೆ ಏನು ನಾಮಪತ್ರ ಸಲ್ಲಿಸಬೇಕಾದ್ರೆ ಮಾನ್ಯ ಶಾಸಕರ ಜೊತೆಗೆ ನಾವು ಉಪಸ್ಥಿತರಿದ್ದೀವಿ.
ಆಮೇಲೆ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಸಿರುವಂತೆ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು ಗಾಳಿಪುರ ಲೋಕೇಶ್ ಮತ್ತೆ ಸೈದೂರ್ ಬಸವರಾಜ್ ಕುಗ್ವೆ ಅವರು ಬೆಂಬಲ ವ್ಯಕ್ತಪಡಿಸಿರ ಅಂತ ಮಾಹಿತಿ ಬಂದಿದೆ.
ಹೌದೌದು, ಗ್ರಾಮ ಪಂಚಾಯತಿ ಸಿರುವಂತೆ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಲೋಕೇಶ್ ಗಾಳಿಪುರ್ ಅವರು ಹಾಗೂ ಬಸವರಾಜ್ ಕೊಗ್ವೆ ಸೈದೂರು ಇವರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಅವರು ಕೂಡ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಶಾಸಕರ ಜೊತೆಗೆ.
ಓಕೆ ಓಕೆ
ಹಾಗೂ ತಾಳಗುಪ್ಪ ಹೋಬಳಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜೇಶ್ ರವರು ಸಹ ಬಂದಿದ್ರು, ನಿನ್ನೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಓಕೆ, Suddi Sagara ಜೊತೆಗೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ಓಕೆ.
ಉಮೇಶ್ ಮೊಗವೀರ, Suddi Sagara. ಇದಾಗಿತ್ತು ಇವತ್ತಿನ Suddi Sagara ನ್ಯೂಸ್. ನಮಸ್ತೆ.